ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಪಂಚಮಿ ಹಬ್ಬದ ಶುಭಾಶಯಗಳು. ನಮ್ಮ ಮನೆ ದೇವರು ನೋಡಿ, ಇವತ್ತು ನಾಗಚೌತಿ. ಇವತ್ತು ನಮ್ಮ ಮನೆ ದೇವರಿಗೆ ಪೂಜೆ ಮಾಡಿರೋದು. ನೋಡಿ, ಸಿಂಪಲ್ ಪೂಜೆ ನಮ್ಮದು. ದೇವ್ರ ಗುಡಿ ಚಿಕ್ಕದಿದೆ, ನಾಗಪ್ಪನ ಅದಕ್ಕೆ ಕೆಳಗಿಟ್ಟಿದ್ದೀನಿ. ನಮ್ಮದು ಸಿಂಪಲ್ ಪೂಜೆ. ನೋಡಿ ನಾಗಪ್ಪ, ನಾಗಪ್ಪ ದೇವ್ರು ನೋಡಿ ನಮ್ಮ ಮನೆದು ಸಿಂಪಲ್ಲು ನಾಗಪ್ಪ. ಆಮೇಲೆ ನೈವೇದ್ಯಕ್ಕೆ ಪುಳಿಯೋಗರೆ, ಉಂಡೆ, ಕೋಸಂಬರಿ ಇಷ್ಟೆಲ್ಲ ಮಾಡಿದ್ದೀನಿ. ಎಲ್ಲ ನಮ್ಮದು ಸಿಂಪಲ್ಗಳು ನೈವೇದ್ಯದ್ದೆಲ್ಲ ಇದು. ಆಮೇಲೆ ಇಲ್ಲಿ ತಂಬಿಟ್ಟು, ಚಿಗಳೆ, ಫ್ರೂಟ್ಸು ಎಲ್ಲ ನಾಗಪ್ಪಗೆ ನೈವೇದ್ಯ. ಇಷ್ಟು ಸಿಂಪಲ್ ಇದೆ ನೋಡಿ ನಮ್ಮ ಮನೆ ಪೂಜೆ ಎಲ್ಲ.